ಏ ಇಂಥ ಇಂಥ ಈ ಭಾಗದಲ್ಲಿ ಭೀಕರ ಬರಗಾಲ ಪರಿಸ್ಥಿತಿ ಅದ, ಇಲ್ಲಿ ಮಳೆ ಇಲ್ಲ, ನೀರಿಲ್ಲ, ಮೇವಿಲ್ಲ ಅಂತ ರೈತರು ನಮ್ಮಲ್ಲಿ ಗೋಳನ್ನು ಬರ್ತಾ ಇದ್ದಾರೆ. ಬದಲಾದಂತ.
ಸರ್ಕಾರದ ಕೃಷಿ ಮಂತ್ರಿಗಳು, ರೈತರ ಸರ್ಕಾರದ ಕಲಬುರಗಿ ಜಿಲ್ಲೆಯ ರೈತರ ನಿಯೋಗ ಬಂದಾರ ಅಂತಂದ್ರೆ ರೈತರ ಸಮಸ್ಯೆ ಕೇಳೋದಕ್ಕೆ ಬಂದಾರ.
ಗುರುಭ್ಯೋ ನಮಃ. ಕಲಬುರಗಿ ಮಹಾನಗರದಲ್ಲಿ ನಡೆಯುವಂತ ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಆಗಿ ಹೋಗಿರುವಂತ ಮಳೆಯಿಂದ ರೈತ ಕಗ್ಗಲಾಗಿರುವಂತ ಗಮನದಲ್ಲಿಟ್ಟುಕೊಂಡು ನಮ್ಮ ಕಲಬುರಗಿ ಜಿಲ್ಲೆಯ ಹೋರಾಟಗಾರರು, ರೈತ ಪರ ಧ್ವನಿಯನ್ನೆತ್ತಿರುವಂತ ಸನ್ಮಾನ್ಯ ದಯಾನಂದ್ ಪಾಟೀಲ್ ಅವರ ಮುಂದಾಳತ್ವದಲ್ಲಿ ಅವರ ಎಲ್ಲ ಸಂಘಟನೆಗಳು ಕಲಬುರಗಿ ಜಿಲ್ಲೆಯಲ್ಲಿ ಸಂಘಟನೆ, ಕನ್ನಡ ಪರ ಸಂಘಟನೆ ಆಗಿರ್ಬೋದು, ದಲಿತ ಪರ ಸಂಘಟನೆಗಳಾಗಿರ್ಬೋದು, ರೈತ ಪರ ಸಂಘಟನೆಗಳಾಗಿರ್ಬೋದು, ಈ ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ಕಲಬುರಗಿಯ ಮಧ್ಯಭಾಗದಲ್ಲಿ ನಡೆಯುವಂತ ಈ ಸತ್ಯಾಗ್ರಹದ ಈ ವೇದಿಕೆ ಮೇಲೆ ಆಸೀನರಾಗಿರುವಂತ ನಿಕಟಪೂರ್ವ ಶಾಸಕರಾಗಿರುವಂತ ಸನ್ಮಾನ್ಯ ದತ್ತಾತ್ರೇಯ ಪಾಟೀಲ್ ಅವರೇ, ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿರುವಂತ ನಿಕಟಪೂರ್ವ ನಿರ್ದೇಶಕರಾಗಿರುವಂತ ಮೊಳೆಗಲ್ ಸರ್ ಅವರೇ, ಮಂಜುನಾಥ್ ನಾಲ್ವರ್ ಅವರೇ, ಈ ವೇದಿಕೆಯಲ್ಲಿ ಇರತಕ್ಕಂಥ ಎಲ್ಲ ರೈತ ಪರ ಹೋರಾಟಗಾರರೇ, ಈ ವೇದಿಕೆ ಮೇಲಿರುವಂತಹ ತಾಯಿಯಂದಿರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವಂತಹ ಪರಮಾತ್ಮನ ದಿವ್ಯ ಶಕ್ತಿಗೆ ಶರಣ ಶರಣಾರ್ಥಿಗಳು. ಕಲಬುರಗಿಯಲ್ಲಿ ರೈತರ ಗೋಳನ್ನ ಕೇಳುವಂತ ಪರಿಸ್ಥಿತಿ ಯಾವ ಸರ್ಕಾರನೂ ಇಲ್ಲ, ಯಾವ ಸೌಕಾರನೂ ಸೌಕಾರನೂ ಇಲ್ಲ ಅನ್ನುವ ರೀತಿಯಿಂದ ಕಲಬುರಗಿ ಜಿಲ್ಲೆಯ ರೈತರು ಪರದಾಡುವಂತ ಪರಿಸ್ಥಿತಿ ಎಲ್ಲರಿಗೆ ಗೊತ್ತಿರುವಂತದ್ದು. ಸುಮಾರು ಮೂರ್ನಾಲ್ಕು ತಿಂಗಳಿಂದ ಕಲಬುರಗಿಯಲ್ಲಿ ಆಗಿರುವಂತ ಮಳೆಯ ಹಾನಿಯನ್ನ ಅಂಕಿ ಅಂಶದಿಂದ ಎಣಿಕೆ ಮಾಡಲಾರದಷ್ಟು ಹಾನಿಯನ್ನ ನಮ್ಮ ಭಾಗದ ರೈತರು ಅನುಭವಿಸಿರುವಂಥದ್ದು.
ಪ್ರತಿಯೊಂದು ಬಹುಶಃ ನಗರದಲ್ಲಿ ನಾವು ವೀಕ್ಷಣೆ ಮಾಡಿದ್ರೆ ಆಗೋದಿಲ್ಲ, ಹಳ್ಳಿಯಲ್ಲಿ ಗ್ರಾಮಗಳಲ್ಲಿ ಹೋಗಿ ಆ ರೈತರ ಹಾನಿಯನ್ನ ಪ್ರತಿ ಹೊಲಕ್ಕೆ ಹೋಗಿ ಆ ರೈತರ ಗೋಳನ್ನು ಕೇಳಿದಾಗ ಎಷ್ಟು ಹಾನಿ ಇದೆ ಅನ್ನುವಂಥದ್ದು ನಮಗೆ ಅರ್ಥ ಆಗ್ತದೆ. ಎಲ್ಲೋ ಒಂದು ಕಡೆ ಆಫೀಸ್ನಲ್ಲಿ ಕುಂತು, ಎಲ್ಲೋ ಒಂದು ಕಡೆ ಬೆಂಗಳೂರಿನಲ್ಲಿ ಕುಂತು ಪರಿಹಾರ ಕೊಡ್ತೀನಿ ಅಂದ್ರ ಅದು ಕಷ್ಟದ ಪರಿಹಾರ ಅಂತ ಹೇಳ್ಬೇಕಾಗ್ತದೆ. ಈ ಭಾಗದ ರೈತರು ಒಂದಲ್ಲ ಎರಡಲ್ಲ, ಬಹುಶಃ ಮಾಧ್ಯಮದಲ್ಲಿ ನೀವು ನೋಡಿರಿ, ಈ ಭಾಗದಲ್ಲಿ ಮಳೆಯಿಂದ ಎಷ್ಟು ಹಾನಿಯಾಗಿದೆ, ಈ ಭಾಗದಲ್ಲಿ ಎಷ್ಟು ಪ್ರಮಾಣ ಮಳೆಯಾಗಿದೆ, ಈ ಭಾಗದ ರೈತರು ಎಷ್ಟು ಪ್ರಮಾಣ ಬೆಳೆ ಹಾನಿಯಾಗ ಹಾನಿಯಾಗಿದೆ ಅನ್ನುವಂಥದ್ದು ನೀವೆಲ್ಲ ಮಾಧ್ಯಮದಾಗ ಸುಮಾರು ಒಂದು ತಿಂಗಳಿಂದ ನೀವು ನೋಡ್ಕೋತ ಬಂದಿರುವಂಥದ್ದು. ಆದ್ರೆ ನೋಡಿದ್ರು ಕೂಡ ಈ ಭಾಗಕ್ಕೆ ಸೂಕ್ತವಾದ ಪರಿಹಾರ ಇಲ್ಲ. ರೈತರಿಗೆ ಧೈರ್ಯ ತುಂಬುವಂತ ಕೆಲಸ ಯಾವ ಸರ್ಕಾರನೂ ಮಾಡಲಿಲ್ಲ. ಇದೇ ನೆರೆಯ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಸರ್ಕಾರ ಅಲ್ಲಿ ಹಾನಿಯಾಗಿರುವಂಥದ್ದು ಸ್ವಂತ ಮುಖ್ಯಮಂತ್ರಿಗಳೇ ಆ ಭಾಗದಲ್ಲಿ ಅಡ್ಡಾಡಿ ಆ ಭಾಗದಲ್ಲಿ ಆಗಿರುವಂತ ಹಾನಿಯನ್ನ ನೋಡಿ ಆ ಜಾಗದ ಮೇಲೆ ತಮ್ಮ ಬಂದು ವೀಕ್ಷಣೆ ಮಾಡದ ಆ ಕ್ಷಣದಲ್ಲೇ ಪ್ರತಿಯೊಬ್ಬ ರೈತರಿಗೆ ಐವತ್ತೈವತ್ತು ಲಕ್ಷ ರೂಪಾಯಿ ನೆರೆಯ ಮಹಾರಾಷ್ಟ್ರ ಸರ್ಕಾರ ಕೊಟ್ಟಿದ್ದು ಎಲ್ಲರಿಗೂ ಗೊತ್ತಿರುವಂತದ್ದು. ಆಮೇಲೆ ಅದನ್ನು ವೀಕ್ಷಣೆ ಮಾಡಿ ಅದು ಎಷ್ಟು ಆ ರೈತ ಹಾನಿಯಾಗಿದೆ, ಅವನ ಬೆಳೆ ಹಾನಿಯಾಗಿದೆ, ಆಮೇಲೆ ಅದನ್ನ ಪರಿಹಾರವನ್ನು ಕೊಡುವಂಥದ್ದು ಸರ್ಕಾರ. ಆಮೇಲೆ ಆದ ತಕ್ಷಣದಲ್ಲಿ ಐವತ್ತೈವತ್ತು ಸಾವಿರ ರೂಪಾಯಿ ನೆರೆಯ ಮಹಾರಾಷ್ಟ್ರ ಸರ್ಕಾರ ಕೊಟ್ಟಿದ್ದು ಎಲ್ಲರಿಗೂ ಜಗತ್ ಜಾಹೀರಾಗಿರುವಂಥದ್ದು. ಆ ತೆರನಾಗಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಯಾವ ಒಬ್ಬ ರೈತರಿಗೂ ಪರಿಹಾರವನ್ನು ಯಾವ ಸರ್ಕಾರನು ಕೊಡಕ್ಕೆ ಮುಂದೆ ಬರಲಿಲ್ಲ. ಬಹುಶಃ ಈ ಸರ್ಕಾರವನ್ನು ನೋಡಿದಾಗ ಈ ಸರ್ಕಾರಕ್ಕೆ ರೈತರ ಬಗ್ಗೆ ಎಷ್ಟು ಕಾಳಜಿ ಇದೆ, ಎಷ್ಟು ಕಾಳಜಿ ಇಲ್ಲ ಅನ್ನುವಂಥದ್ದು ಈ ಇಲ್ಲಿ ಬಂದಿರುವಂತ ವೀಕ್ಷಕರಾಗಿ ಬಂದಿರತಕ್ಕಂಥವ್ರಿಗೆ ಗೊತ್ತಾಗ್ತದೆ. ಈ ಭಾಗದ ಮೇಲೆ, ರೈತರ ಮೇಲೆ, ಯಾಕೆ ರೈತರ ಮೇಲೆ ಪ್ರಮಾಣ ಮಾಡಿ, ರೈತರ ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡಿ ರೈತರಿಗೆ ಅನ್ಯಾಯ ಮಾಡುವಂತ ಸರ್ಕಾರಗಳು ಇಲ್ಲಿ ಬರ್ತಾವ ಅಂದ ಮೇಲೆ ಅದು ಬಹಳ ದುರದೃಷ್ಟಕರವಾಗಿರುವಂತ ಸಂಗತಿ ಅನ್ನುವಂತ ಮಾತನ್ನು ಹೇಳ್ಬೇಕಾಗ್ತದೆ. ಗೋಳನ್ನ ಕೇಳುವಂತ ಕೆಲಸ ಸರ್ಕಾರ ಮಾಡಬೇಕು. ಬಹುಶಃ ಕಣ್ಣು ಒರೆಸುವಂತ ಕೆಲಸ ಸರ್ಕಾರ ಮಾಡಬಾರದು. ಐದು ಸಾವಿರ ಹತ್ತು ಸಾವಿರ ರೂಪಾಯಿ ರೈತರಿಗೆ ಕೊಟ್ರ ಅದು ಯಾವುದಕ್ಕೂ ಸರಿ ಹೋಗ್ಲಾರದಂತ ಪರಿಸ್ಥಿತಿ. ಒಬ್ಬ ರೈತ ಎರಡೆರಡು ಸಲ ಬಿತ್ತಣಿಕೆಯನ್ನು ಮಾಡಿರುವಂತದ್ದು ಎಲ್ಲರ ಗಮನಕ್ಕೆ ಇರುವಂತದ್ದು. ಒಂದು ಸಲ ಬಿತ್ತಣಿಕೆ ಒಂದು ಎಕರೆ ಮಾಡಬೇಕಾದ್ರ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ರೈತಂದು ಬರ್ತದೆ. ಅಂತದ್ರಲ್ಲಿ ಎರಡೆರಡು ಸಲ ಬಿತ್ತಣಿಕೆಯನ್ನು ಮಾಡಬೇಕಾದ್ರೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಒಂದು ಸಲಕ್ಕೆ ಬಿತ್ತಣಿಕೆ ಮಾಡಕ್ಕಾಗ್ತದ. ಸರ್ಕಾರ ಕೊಡುವಂತದ್ದು ಐದು ಹತ್ತು ಸಾವಿರ ರೂಪಾಯಿ ಯಾವುದಕ್ಕೂ ಸರಿ ಹೋಗ್ಲಾರದಂಥದ್ದು.
ಅದನ್ನೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಸರ್ಕಾರ ರೈತರ ಸಹಾಯಕ್ಕಾಗ್ಲಿ, ರೈತರ ಬೆನ್ನೆಲುಬಕ್ಕಾಗಿ ಸರ್ಕಾರ ಬಂದ್ರ ಅದು ಬಹಳ ಒಳ್ಳೆಯದು ಅನ್ನುವಂತ ಮಾತನ್ನು ಹೇಳ್ಬೇಕಾಗ್ತದೆ.
ಕವರ್ ಚಲೋ ಮಾಡ್ರಿ.
ಇಲ್ಲಂದ್ರ ಹಳ್ಳಿಯಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಈ ಸರ್ಕಾರದ ಪ್ರತಿನಿಧಿಗಳು ಬರುವಂತ ಕಷ್ಟದ ದಿನಗಳು ಮುಂದೆ ಬರ್ತವೆ ಅನ್ನುವಂತ ಮಾತನ್ನು ಹೇಳ್ಬೇಕಾಗ್ತದೆ. ಇವತ್ತ ರೈತ ಬದುಕಿದರೆ ಈ ದೇಶ ಬದುಕ್ತದೆ, ರೈತ ಬದುಕಿದರೆ ಸರ್ಕಾರ ಬದುಕ್ತದೆ, ರೈತ ಬದುಕಿದ್ರೆ ಅಧಿಕಾರಿಗಳು ಬದುಕ್ತಾರೆ. ಒಂದು ವೇಳೆ ರೈತ ತಲೆಕೆಟ್ಟು ರೋಡಿಗೆ ಬಂದನಂದ್ರ ಯಾವ ಸರ್ಕಾರ ಉಳಿಯೋದಿಲ್ಲ, ಯಾವ ಅಧಿಕಾರಿನೂ ಉಳಿಯೋದಿಲ್ಲ. ಆ ನಿಟ್ಟಿನಲ್ಲಿ ಗಮನದಲ್ಲಿಟ್ಟುಕೊಂಡು ಸರ್ಕಾರ ಮುಂಜಾಗ್ರತವಾಗಿ ಸರ್ಕಾರ ರೈತರ ಬೆಂಬಲಕ್ಕಾಗಿ ಬರಬೇಕು ಅನ್ನುವಂತ ಮಾತನ್ನ ಹೇಳ್ತೀವಿ.
ಬಾಕ್ಸ್ ತೊಂಬ ಬಾಕ್ಸ್ ಬಾಕ್ಸ್
ನಮ್ಮ ಕಲಬುರಗಿ ಜಿಲ್ಲೆಯ ಈ ರೈತ ಹೋರಾಟಗಾರರು ಬರುವ ಹದಿಮೂರನೇ ತಾರೀಕ ಬಹಳ ದೊಡ್ಡ ಪ್ರಮಾಣದಲ್ಲಿ ಜಿಲ್ಲೆಯನ್ನ ಬಂದ್ ಮಾಡಬೇಕು ಅನ್ನುವಂತ ಉದ್ದೇಶದಿಂದ ಹೋರಾಟ ಮಾಡಬೇಕು, ಬಂದ್ ಮಾಡಿ ಸರ್ಕಾರದ ಕಣ್ಣು ತೆರೆಸಬೇಕು ಅನ್ನುವಂತ ಮಾತನ್ನ ನಮ್ಮ ಹೋರಾಟಗಾರರು ಹೇಳ್ಯಾರೆ.
ಏ ಏ ಮುಂದಕ್ಕೆ ತೋರಿ, ಮುಂದಕ್ಕೆ ಇದು ನಿಮಗೆ ಕರೆಕ್ಟ್ ನ್ಯೂಸ್ ನಿಮಗೆ ಕವರ್ ಆತ.
ಅವರೆಲ್ಲ ಹೋರಾಟಗಾರಕ್ಕೆ ನಮ್ಮ ಜಿಲ್ಲೆಯ ಮಠಾಧೀಶರಾಗ್ಲಿ, ಈ ಭಾಗದ ವ್ಯಾಪಾರಸ್ಥರಾಗ್ಲಿ, ಈ ಭಾಗದ ರಾಜಕಾರಣಿಗಳಾಗ್ಲಿ, ಎಲ್ಲರೂ ಅವರ ಬೆಂಬಲಕ್ಕಾಗಿ ನಿಂತು ರೈ ಸರ್ಕಾರದ ಕಣ್ಣು ತೆರೆಸುವಂತ ಕೆಲಸ ಮಾಡಬೇಕಾಗಿದೆ. ಅದಕ್ಕೆ ನಮ್ಮ ಜಿಲ್ಲೆಯ ಮಠಾಧೀಶರು ಕೂಡ ನಮ್ಮ ದಯಾನಂದ ಪಾಟೀಲ್ ಅವರಿಗೆ ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಸಹಕಾರ ಕೂಡ ಕೊಡ್ತೀವಿ ಅನ್ನುವಂತ ಮಾತನ್ನ ಹೇಳಿ, ಯಾಕೆ ಹಿಂದೆ ಒಮ್ಮೆ ಹೋರಾಟಗಾರರು ಹೋರಾಟ ಮಾಡಿದ್ರು ನಮ್ಮ ರೈತ ಮುಖಂಡರಾಗಿರುವಂತ ದಯಾನಂದ ಪಾಟೀಲ್ರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬಹುಶಃ ಎಲ್ಲರಿಗೂ ಗೊತ್ತಿರುವಂತದ್ದು, ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಎತ್ತಿನ ಬಂಡಿಯನ್ನು ತಂದು ರೊಟ್ಟಿಯ ಬುತ್ತಿಯನ್ನು ಬಿಚ್ಚಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಊಟ ಮಾಡಿದ್ದು ಬಹುಶಃ ಎಲ್ಲರೂ ನೋಡಿರ್ ನೀವು. ನಮ್ಮ ದಯಾನಂದ ಪಾಟೀಲ್ ಅವರು ಮನಸ್ಸು ಮಾಡಿದ್ರಂದ್ರ ಅದು ಹೋರಾಟ ಬಹಳ ಯಶಸ್ವಿ ಪೂರ್ಣವಾಗಿ ಮಾಡುವಂತ ಹೋರಾಟಗಾರರದರ, ಈ ಭಾಗಕ್ಕೆ ಒಂದು ನ್ಯಾಯ ಕೊಡಿಸುವಂತ ಒಂದು ಮನಸ್ಸದ, ನ್ಯಾಯ ಕೊಡಿಸುವಂತ ಛಲಗಾರರದರ ಅಂತ ದಯಾನಂದ ಪಾಟೀಲ್ ಅವರಿಗೆ ಬಹುಶಃ ಈ ಭಾಗದಲ್ಲಿರುವಂತ ಎಲ್ಲಾ ಹೋರಾಟಗಾರರು, ಎಲ್ಲಾ ಜನಪರ ಸಂಘಟನೆಗಳು ಅವರ ಬೆನ್ನಿಗೆ ಅದಾರೆ. ಆ ನಿಟ್ಟಿನಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡು ಈ ಭಾಗದಲ್ಲಿ ಆಗಿರುವಂತ ಅನ್ಯಾಯ, ಈ ಭಾಗದಲ್ಲಿ ಆಗಿರುವಂತ ರೈತರಿಗಾಗಿರುವಂತ ಅನ್ಯಾಯವನ್ನ ಸರಿಪಡಿಸುವಂತ ಕೆಲಸ ಸರ್ಕಾರ ಬೇಗ ಮಾಡಬೇಕು. ಜಿಲ್ಲಾ ಆಡಳಿತನೂ ಕೂಡ ಸರ್ಕಾರಕ್ಕೆ ಗಮನಕ್ಕೆ ತರುವಂತ ಕೆಲಸ ಜಿಲ್ಲಾ ಆಡಳಿತ ಮಾಡಬೇಕು. ಇಲ್ಲ ಅಂದ್ರ ಮುಂದಿನ ದಿನಮಾನದಲ್ಲಿ ಬಹುಶಃ ಇವತ್ತೊಂದು ಹತ್ತು ಜನ ಹೆಣ್ಮಕ್ಳು ಬಂದು ಈ ವೇದಿಕೆ ಮೇಲೆ ಕೂಡ್ತಾರ, ನಾಳೆ ಹತ್ತು ಸಾವಿರ ಜನ ಹೆಣ್ಮಕ್ಳು ರೋಡಿಗೆ ಬಂದು ನಿಲ್ಲುವಂತ ಪರಿಸ್ಥಿತಿ ಈ ಕಲಬುರಗಿ ಊರೊಳಗ ಆಗ್ತದೆ ಅನ್ನುವಂತ ಎಚ್ಚರಿಕೆಯನ್ನ ಕೊಡ್ತಾ ಈ ಕಾರ್ಯಕ್ರಮ ಬಹುಶಃ ಹೆಚ್ಚಿನ ಸಂಖ್ಯೆಯಲ್ಲಿ ಬಹುಶಃ ಆರು ದಿವಸ ಆಯ್ತು ನಮ್ಮ ದಯಾನಂದ ಪಾಟೀಲ್ ಅವರು ಈ ರೋಡಿನ ಮೇಲೆ ಕುಂತು, ಆದರೆ ಇನ್ನ ಆರು ದಿವಸ ಇಲ್ಲೇ ಕುಂತು ಈ ಭಾಗದ ರೈತರಿಗೆ ಒಂದು ನ್ಯಾಯ ಕೊಡಿಸುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥವ್ರು ಅದರ. ಅವರ ಬೆನ್ನೆಲುಬಕ್ಕ, ಅವರ ಸಹಾಯಕ್ಕ ನಾವು ನೀವೆಲ್ಲರೂ ದಯಾನಂದ ಪಾಟೀಲ್ ಅವರು ಮಾಡುವಂತ ಹೋರಾಟಕ್ಕ ಕಲಬುರಗಿ ಜಿಲ್ಲೆಯಲ್ಲಿರುವಂತಹ ಕನ್ನಡ ಪರ ಹೋರಾಟಗಾರರಿರ್ಬೋದು, ದಲಿತ ಪರ ಹೋರಾಟಗಾರರಿರ್ಬೋದು, ಯಾವುದೇ ಸಂಘಟನೆ ಇರಲಿ, ಆಟೋ ರಿಕ್ಷಾದವ್ರು ಇರ್ಲಿ, ಬೀದಿ ವ್ಯಾಪಾರಿಗಳಿರ್ಬೋದು, ಇನ್ನೊಂದು ವ್ಯಾಪಾರಿಗಳು ಯಾವ್ದಾದ್ರು ಇರ್ಲಿ, ಆದ್ರ ನೀವೆಲ್ಲರೂ ಈ ರೈತನ ಬೆನ್ನೆಲುಬಾಗಿ ದಯವಿಟ್ಟು ತಾವು ಬೆನ್ನೆಲುಬಾಗಿ ನಿಂದಿರ್ಬೇಕು. ಅವರ ಸಹಾಯ ಸಹಕಾರಕ್ಕೆ ತಾವೆಲ್ಲ ಬಂದು ಅವರಿಗೆ
ಹಾಂ ರೀ, ಹಲೋ, ಇಲ್ಲಿ ಟೆಂಟ್ನಾಗಿದ್ದೇವೆ.
ಅವರಿಗೆ ಒಂದು ಆತ್ಮಬಲವನ್ನು ತುಂಬಿಸುವಂತ ಕೆಲಸ ಈ ಭಾಗದಲ್ಲಿರುವಂತಹ ಸಂಘಟಕರು ಮಾಡಬೇಕು.
ಆಯ್ತು ಆಯ್ತು
ಯಾಕೆ ಮಾಡ್ಬೇಕಂದ್ರ ಆ ರೈತರು, ಈ ಭಾಗದ ರೈತರು ಉಳಿದ್ರೆ ವ್ಯಾಪಾರಿ ಉಳಿತಾನೆ, ರೈತ ಉಳಿದ್ರೆ ಈ ಭಾಗದಲ್ಲಿ ಆ, ಅಧಿಕಾರ ಉಳಿತದೆ, ರೈತ ಉಳಿದ್ರೆ ನಮಗ ಅನ್ನ ಉಣ್ಣಕ್ ಸಿಗ್ತದೆ.
ಆಯ್ತು ಆಯ್ತು, ನೀವು ನಡ್ರಿ, ನಾ ಬರ್ತೀನಿ ನಡ್ರಿ. ಗೌಡ್ರು ಬಂದಾರ.
ಒಂದ್ ವೇಳೆ ರೈತರೇ ಸತ್ರು ಅಂದ್ರ ನಮಗ ಅನ್ನ ಸಿಗಲ್ಲ. ನೂರು ರೂಪಾಯಿ ಸಿಗೋದು ವಸ್ತು ಸಾವಿರ ರೂಪಾಯಿ ಮಾರುವಂತದ್ದಾಗ್ತದೆ. ಈಗ ಒಂದು ಕೆಜಿ ಬೆಳ್ಳಿ ಬ್ಯಾಳಿ ತಗೋಬೇಕಾದ್ರ ದೀಡ್ ನೂರ್ಲಿಂದ ಎರಡ್ ನೂರು ರೂಪಾಯಿ ಬೇಕು ಇವತ್ತಿನ ಪರಿಸ್ಥಿತಿ. ಆದ್ರೆ ನಾಳೆ ಬೆಳೆದಿರುವಂತ ಬೆಲೆ, ಬೆಳೆದಿರುವಂತ ಬೆಳೆಗೆ ಬೆಲೆನೂ ಸಿಗ್ಲಾರದಂತ ಪರಿಸ್ಥಿತಿ ಆಗ್ತದೆ. ರೈತ ಬೆಳಿಲಿಲ್ಲ ಅಂದ್ರ ಐದು ನೂರು ರೂಪಾಯಿ ಆಗ್ತಾವ, ನೂರು ರೂಪಾಯಿ ಸಿಗ್ಲಾರದಂತ ವಸ್ತು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಆ ರೈತರ ಬೆನ್ನೆಲುಬಕ್ಕಾಗಿ ಈ ಭಾಗದಲ್ಲಿರುವಂತ, ಜಿಲ್ಲೆಯಲ್ಲಿರುವಂತ ಎಲ್ಲಾ ಸಂಘಟನಾ ಪರ ಹೋರಾಟಗಾರರು ಬರುವಂತ ನಾಳೆ ಹೋರಾಟಕ್ಕ ಹದಿಮೂರನೇ ತಾರೀಕು ಘೋಷಣೆ ಮಾಡ್ಯಾರೆ. ಆ ಹದಿಮೂರನೇ ತಾರೀಕು ಒಳಗಾಗಿ ಸರ್ಕಾರ ಕಣ್ಣು ತೆರೆದು ಅದಕ್ಕೆ ರೈತರ ಬೇಡಿಕೆಗೆ ಸ್ಪಂದನೆ ಮಾಡಿದ್ರ ಅದು ಒಳ್ಳೇದಾಗ್ತದೆ. ಇಲ್ಲಂದ್ರ ರೋಡಿಗೆ ಬಿದ್ದು ಹೋರಾಟವನ್ನು ಮಾಡುವಂತ ಪರಿಸ್ಥಿತಿ ಈ ಭಾಗದ ಮಠಾಧೀಶರಿಗೆ ಬರ್ತದೆ, ಈ ಭಾಗದ ರೈತರಿಗೆ ಬರ್ತದೆ, ಈ ಭಾಗದ ವ್ಯಾಪಾರಿಗಳಿಗೆ ಬರ್ತದೆ, ಈ ಭಾಗದ ಅಧಿಕಾರಿಗಳು ಕೂಡ ರೋಡಿಗೆ ಬರುವಂತ ಪರಿಸ್ಥಿತಿ ಬರ್ತದೆ ಅನ್ನುವಂತ ಎಚ್ಚರಿಕೆ ಕೊಟ್ಟು ನಾನು ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಶಿವಂಬ.